ನಮಸ್ಕಾರ ಎಲ್ಲರಿಗೂ. ನಾನಿವತ್ತು peanut katli ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಕಡಿಮೆ ಸಮಯದಲ್ಲಿ ಈಸಿಯಾಗಿ ಈ ಒಂದು ರೆಸಿಪಿನ ರೆಡಿ ಮಾಡ್ಕೋಬೋದು. ಇದಕ್ಕೆ ನಾನು ಒಂದೂವರೆ ಕಪ್ ಆಗುವಷ್ಟು ಶೇಂಗಾ ಬೀಜವನ್ನು ತಗೊಳ್ತಾ ಇದ್ದೀನಿ. ಇದನ್ನು ಒಂದು ಪ್ಯಾನಲ್ಲಿ ಹಾಕೊಳ್ಳೋಣ. ಇದಕ್ಕೆ ಮೇನಾಗಿ ಮೆಜರ್ಮೆಂಟ್ ಏನಿದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಅಳತೆ ಮಾಡ್ಕೋಬೇಕಾದ್ರೆ ಶೇಂಗಾ ಬೀಜನ ಕರೆಕ್ಟಾಗಿ ಅಳತೆ ಮಾಡ್ಕೋಬೇಕು. ಸಕ್ಕರೆ ಕೂಡ ಹಾಕೋಬೇಕಾದ್ರೆ ಮೆಜರ್ಮೆಂಟ್ ಕರೆಕ್ಟಾಗಿ ಇರಬೇಕು. ಒಂದೂವರೆ ಕಪ್ ಆಗುವಷ್ಟು ಇಲ್ಲಿ ಶೇಂಗಾ ಬೀಜ ತೊಗೊಂಡಿದ್ದೀನಿ. ಅದನ್ನು ಆದಷ್ಟು ಲೋ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ನಾವು ಬರ್ಫಿ ಹುರ್ಕೊಳ್ಳೋ ಹಾಗೆ ಹುರ್ಕೊಳ್ಳೋದೇನು ಬೇಡ, ಮೇಲ್ಗಡೆ ಇರುವ ಸ್ಕಿನ್ ಏನು ಬಿಡ್ತಾ ಇದ್ದರೆ ಸಾಕಾಗುತ್ತೆ. ಇದಕ್ಕೆ ನಾಲ್ಕೇ ನಾಲ್ಕು ಗೋಡಂಬಿ ಕೂಡ ಹಾಕೋಬೋದು. ಫ್ಲೇವರ್ ಚೆನ್ನಾಗಿರಲಿ ಅನ್ನೋದಕ್ಕೆ ನಾನಿಲ್ಲಿ ಗೋಡಂಬಿಯನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ಹುರ್ಕೊಂಡಾಗಿದೆ, ಬೇರೆ ಒಂದು ಟ್ರೇದಲ್ಲಿ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆ ಎಲ್ಲನ ತೆಕ್ಕೊಳ್ಳೋಣ. ಇವಾಗ ನೋಡಿ, ರೋಸ್ಟ್ ಆದರೂ ಕೂಡ ಅದ್ರ ಮೇಲ್ಗಡೆ ಯಾವುದೇ ರೀತಿಯಾಗಿ ರೋಸ್ಟ್ ಆಗಿದ್ದು ಕಾಣಿಸ್ಕೊಳ್ಳಲ್ಲ ನಮಗೆ. ಜಸ್ಟ್ ಸಿಪ್ಪೆ ಬಿಡುವಷ್ಟಾದರೆ ಸಾಕಾಗುತ್ತೆ. ಇವಾಗ ನೋಡಿ, ಎಲ್ಲದೂ ಒಂದೇ ಕಲರ್ ಬಂದಿದೆ. ಈ ಕಲರ್ ಬರಬೇಕು. ಹಾಗೆ ಮಿಕ್ಸಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿನ ರನ್ ಮಾಡ್ಕೊಳ್ಳೋಣ. ಜಾಸ್ತಿ ನಾವು ಹಾಕಿದಾಗ ಏನಾಗ್ಬಿಡುತ್ತೆ ನೋಡಿ, ಸಣ್ಣ ಸಣ್ಣ ಕಪ್ಪಲ್ಲಿ ಒಂದೊಂದೇ ಕಪ್ಪಲ್ಲಿ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮಾಡಿ ಹಾಕ್ಕೊಂಡಾಗ ಮಿಕ್ಸಿ ಕೆಳಗಡೆ ಏನಾಗುತ್ತೆ, ಇದು ಹೋಗಿ ಕುತ್ಕೊಂಡು ಆಯಿಲ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ನೈಸ್ ಆದಂಥ ಪೌಡ್ರ್ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ನೈ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡಿ ರನ್ ಮಾಡಿದರೆ ಇವಾಗ ಈ ಥರ ಪೌಡ್ರು ರೆಡಿ ಆಗುತ್ತೆ. ಆದಷ್ಟು ಇದು ತಣ್ಣದಾದ ಮೇಲೆ ಈ ರೀತಿಯಾದ ಪೌಡ್ರನ್ನ ನೀವು ಮಾಡ್ಕೊಳ್ಳಿ. ಇವಾಗ ನಾನು ಸಕ್ಕರೆ ತೊಗೊಂಡಿದ್ದೀನಿ, ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ನಾನು ಮೊದಲೇ ಹೇಳಿರುವಾಗ ಮೆಜರ್ಮೆಂಟ್ ಏನಿದೆಯಾ ತುಂಬ ಇಂಪಾರ್ಟೆಂಟು. ಹಾಗೆ ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಪ್ಯಾನ್ನ ಇಟ್ಕೊಳ್ತಾ ಇದ್ದೀನಿ. ಸಕ್ಕರೆ ನಿಧಾನವಾಗಿ ಕರಗ್ತಾ ಬರುತ್ತೆ. ಆದಷ್ಟು ಲೋ ಫ್ಲೇಮಲ್ಲಿ ಇದನ್ನು ಮಾಡ್ಕೋಬೇಕಾಗತ್ತೆ. ನಾವು ಸಕ್ಕರೆ ಕರಗ್ತಾ ಇದ್ದಂಗೆ ಮಧ್ಯದಲ್ಲಿ ಏನಾಗುತ್ತೆ, ಬಬಲ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ನೊರೆ ನೊರೆ ಆಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಪಾಕ ಬರ್ತಾ ಇದೆ ಅಂತ ಅರ್ಥ. ನೀವು ಪಾಕದ ಮೆಜರ್ಮೆಂಟ್ ಏನಿದೆಯಲ್ಲ ಕರೆಕ್ಟಾಗಿ ಬರಬೇಕಿಲ್ಲಿ. ಒಂಚೂರು ಹೆಚ್ಚು ಕಮ್ಮಿ ಆದರೂ ಅದು ಬರ್ಫ್ ಇದು ಕಟ್ಲಿ ಆಗೋದಿಲ್ಲ, ಚೆನ್ನಾಗಿ ಬರೋದಿಲ್ಲ. ನೋಡಿ, ಇವಾಗ ಒಂದೆಳೆ ಪಾಕ ಯಾವ ರೀತಿಯಾಗಿ ಬರ್ತಾ ಇದೆಯಲ್ಲ ಈ ಥರ ಬರಬೇಕು. ಎರಡೂ ಬೆರಳಿಂದ ಹೀಗೆ ಬಿಟ್ಕೊಂಡಾಗ ಒಂದೆಳೆ ಪಾಕದಲ್ಲಿ ಬರಬೇಕು. ಈಗ ಫ್ಲೇಮನ್ನು ಆಫ್ ಮಾಡ್ಕೊಂಡಿದ್ದೀನಿ. ಆಫ್ ಮಾಡ್ಕೊಂಡ್ಬಿಟ್ಟು ನಾವೇನು ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಸೈಡಿಗೆ ಇಟ್ಕೊಳ್ಳೋಣ ಸಕ್ಕರೆ ಪಾಕವನ್ನು. ಇವಾಗ ಶೇಂಗಾ ಬೀಜದ ಪೌಡ್ರ್ ಏನಿದೆಯಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ಗ್ಯಾಸ್ ಮೇಲೆ ನೀವು ಮಾಡೋದಾದರೆ ಇದು ಗಂಟು ಗಂಟಾಗ್ಬೋದು ಅನ್ನೋದು ಇದಕ್ಕಾಗಿ ನಾನು ಸೈಡಲ್ಲಿ ಇಟ್ಕೊಂಡು ನಾನು ಇದನ್ನು ಮಾಡ್ತಾಯಿದ್ದೀನಿ. ಫಸ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಈ ರೀತಿಯಾಗಿ ಪಕ್ಕಕ್ಕೆ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಟೈಮ್ ಸಿಗುತ್ತೆ. ಸೊ ಇದನ್ನು ಮಿಕ್ಸ್ ಆದ ನಂತರ ಮತ್ತೆ ಗ್ಯಾಸ್ ಮೇಲೆ ಇದನ್ನು ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ನಾನೇನು ಮಾಡ್ಕೊಳ್ತಾ ಇದ್ದೀನಿ, ತಿರುಗಿಸ್ತಾ ಹೋದ್ರಾಯಿತು. ಫಸ್ಟು ನಿಮಗೆ ಮಿಕ್ಸ್ ಮಾಡಿದಾಗ ಚೆನ್ನಾಗೇ ಇರುತ್ತೆ, ಆಮೇಲೆ ಆಮೇಲೆ ಅಂಟಂಟು ಆಗ್ತಾ ಬರುತ್ತೆ. ಅದನ್ನು ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಈಗ ಒಂದು ಎರಡು ಸ್ಪೂನ್ ಆಗುವಷ್ಟು ಮಿಲ್ಕ್ ಪೌಡ್ರ್ ತೊಗೊಂಡಿದ್ದೀನಿ. ಇದರಿಂದ ನೈಸ್ ಆದಂಥ ಪೀಸ್ಗಳು ಬರುತ್ತೆ, ಬಾಯಲ್ಲಿಟ್ಟರೆ ಕರಗುವಂಥ ರುಚಿ ಬರುತ್ತೆ, ರುಚಿ ಕೂಡ ಜಾಸ್ತಿ ಆಗುತ್ತೆ. ಇವಾಗ ಒಂದು ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಇದು ಕೂಡ ಹೆಚ್ಚಿಗೆ ರುಚಿ ಕೊಡುತ್ತೆ. ಮತ್ತು ಇದನ್ನು ಅಂಟಂಟಾಗಿರುತ್ತಲ್ಲ, ಆವಾಗ ಎಲ್ಲದ್ರ ಜೊತೆಗೆ ಸ್ಪ್ರೆಡ್ ಆಗಿ ಚೆನ್ನಾಗಿ ಬರುತ್ತೆ. ಇದು ಒಂದೊಳ್ಳೆ ಶೇಪ್ ಕೊಡೋಕ್ಕೋಸ್ಕರ ತುಪ್ಪ ಬಳಸಿ. ಇದರಲ್ಲೂ ಕೂಡ ತುಪ್ಪ ರಿಲೀಸ್ ಆಗಲ್ಲ. ಮೊದಲು ಅದನ್ನು ನೋಡ್ಕೊಳ್ಳಿ ಯಾವ ರೀತಿಯಾಗಿ, ಕೈಯಲ್ಲಿ ಮುಟ್ಟಿ ಮುಟ್ಟಿ ನೋಡಿ, ಅಂಟ ಥರ ಇರಬಾರ್ದು, ಮುದ್ದೆಯಾಗಿ ಬರ್ತಿರ್ಬೇಕು, ಅಂದ್ರೇ ರೆಡಿ ಆಗಿದೆ ಅಂತ ಹೇಳ್ಕೊಂಡು ನಮಗೆ ಸಾಕಷ್ಟು ಟೈಮ್ ಇರುತ್ತೆ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಹೋಗಿ ಸ್ವಲ್ಪ ಅಂಟಂಟಾಗ್ತಾ ಬರುತ್ತೆ, ಸ್ವಲ್ಪ ಅಲ್ಲಿ ತಳ ಬಿಡುತ್ತೆ. ಒಂದು ಹತ್ತು ನಿಮಿಷದವರೆಗೂ ಕುಕ್ ಮಾಡಬೇಕಾಗತ್ತೆ ನೀವು. ಈಗ ಇದನ್ನು ರೆಡಿ ಆಗೋದಿಲ್ಲ, ಸಕ್ಕರೆ ಪಾಕದ ಹಾಕಿದ ತಕ್ಷಣ ರೆಡಿ ಆಗೋದಿಲ್ಲ. ಈಗ ಬಟರ್ ಪೇಪರಿಗೆ ತುಪ್ಪ ಸವರ್ಕೊಂಡಿದ್ದೀನಿ ನಾನು. ತುಪ್ಪ ಸವರ್ಕೊಂಡು ನಾವು ರೆಡಿ ಮಾಡ್ಕೊಂಡಿರುವಂಥ ಏನಿದೆಯಲ್ಲ ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಎಳೆ ಪಾಕ ಆಗಿರೋದ್ರಿಂದ ಸ್ವಲ್ಪ ಅಂಟಂಟಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಬೇಕ್ರಿಯಲ್ಲಿ ಜಾಸ್ತಿಯಾಗಿ ಇಷ್ಟಪ ಇಷ್ಟಪಟ್ಟು ನಾವು ತರೋದಂದರೆ ಈ ಪೀನಟ್ ಕಟ್ಲಿ ಆಯಿತು, ಕಾಜು ಕಟ್ಲಿ ಆಯಿತು. ನೋಡಿ, ಆದಷ್ಟು ನಾವೇನು ಮಾಡಬೇಕು, ಬಿಸಿ ಇದ್ದಾಗ ಇದನ್ನು ಟಚ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಆರ್ತಾ ಬಂತು ಅಂದ ಕೂಡಲೇ ನಾವೇನು ಮಾಡಬೇಕಾಗುತ್ತೆ, ಬಟರ್ ಪೇಪರ್ ಹಾಕಿಬಿಟ್ಟು ಆದಷ್ಟು ಮುದ್ದೆ ಆಕಾರ, ಮುದ್ದೆ ಥರ ತಂದ್ಕೋಬೇಕಾಗುತ್ತೆ. ಆರ್ತಾ ಬಂದಂಗೂ ಅದು ಶೇಪ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಮುದ್ದೆ ಥರ. ಸ್ವಲ್ಪ ಅಂಟಂಟ ರೀತಿಯಲ್ಲಿ ಕಂಡರೂ ಕೂಡ ನಿಮಗೆ ಆರಿದ ನಂತರ ಅದು ಕರೆಕ್ಟಾಗಿ ಹೊಂದಾಣಿಕೆ ಆಗುತ್ತೆ. ನೀವು ಬಾಣಲೆಯಲ್ಲಿ ಇದ್ದಿದ್ದ ತಕ್ಷಣ ಬಟರ್ ಪೇಪರಿಗೆ ಹಾಕೋಬೇಡಿ. ಬಾಣಲೆಯಲ್ಲಿ ಒಂದು ಎರಡು ಮೂರು ನಿಮಿಷ ಹಾಗೇ ಬಿಟ್ಬಿಡಿ, ಗ್ಯಾಸ್ ಫ್ಲೇಮ್ ಆಫ್ ಮಾಡಾದ ನಂತರ. ಅದಾದ ನಂತರ ಬಟರ್ ಪೇಪರ್ ಹಾಕ್ಕೊಳ್ಳಿ. ಬಟರ್ ಪೇಪರ್ ಹಾಕ್ಕೊಂಡು ಸ್ವಲ್ಪ ಆರಾದ ನಂತರ ಈ ರೀತಿಯಾದಂಥ ಒಳ್ಳೆ ರೆಡಿ ಆಗುತ್ತೆ. ನಂತರ ಮೇಲ್ಗಡೆ ಬಟರ್ ಪೇಪರ್ ಹಾಕ್ಕೊಂಡು ಚಪಾತಿಯನ್ನು ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ಇದನ್ನು ಆರಾದ ನಂತರ ಕ್ಲೀನಾಗಿ ಈ ಥರ ಲಟ್ಟಿಸ್ಕೋಬೇಕಾಗತ್ತೆ. ಬಿಸಿ ಇದ್ದಾಗ ಲಟ್ಟಿಸ್ಕೋಬೇಡಿ. ನೋಡಿ, ನಾನಿವಾಗ ಪೇಪರ್ ಎತ್ತಿ ತೋರಿಸ್ತಾ ಇದ್ದೀನಿ. ಫುಲ್ ಇದು ಆರಿದೆ ಅಲ್ವಾ, ಹಂಗೆ ಹಾಕ್ಕೊಂಡು ಪೇಪರಿಗೆ ಯಾವುದೇ ರೀತಿಯಾಗಿ ಇದು ಅಂಟ್ಕೊಳ್ತಾ ಇಲ್ಲ. ಇವಾಗ ಕಟ್ ಮಾಡಿದ್ದೀನಿ, ಬಿಸಿ ಇರ್ಬೇಕಾದ್ರೆ ಸ್ವಲ್ಪ ಕಟ್ ಮಾಡಿದ್ದೀನಿ, ಶೇಪ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಕರಗುವಂಥ ಪೀನಟ್ ಕಟ್ಲಿ ರೆಡಿಯಾಗಿದೆ. ಈ ರೆಸಿಪಿನ ನೀವು ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.